ನಮಸ್ತೆ, ಬನ್ನಿ ಕೃಷ್ಣ ಏನು ಹೇಳ್ತಾರೆ ನೋಡೋಣ. ಪಿಕೆ ಕಾರ್ಡ್ ಥರ ಮೂರು ಕಾರ್ಡ್ ಇಡ್ತೀನಿ, ಮೂರಲ್ಲಿ ಯಾವುದಾದ್ರೂ ಒಂದು ಆಯ್ಕೆ ಮಾಡಿ. ಸೊ ಏನು ಬರುತ್ತೆ ನೋಡೋಣ. ಮೊದಲನೇದು, ಎರಡನೇದು, ಮೂರನೇದು. ಸೊ ಡಿವೈನ್ ಡಿಸೆನ್ಸ್ ಅಂತ ಇದೆ. ದೇವರ ಮೇಲೆ ನಂಬಿಕೆ ಭರವಸೆನ ಇಡಿ, ದೇವರೇ ನಿಮಗೆ ಸಮಸ್ಯೆಗೆ ಪರಿಹಾರನ ಹೇಳ್ತಾರೆ ಅನ್ನುವಂಥದ್ದು ಇದೆ. ಮೊದಲನೇದು, ಎರಡನೇದು, ಮೂರನೇದು. ಸೊ ಮೂರನ್ನು ಬೇಕಾದರೂ ಆಯ್ಕೆ ಮಾಡ್ಕೊಳ್ಳಿ. ಓಕೆ, ಸದ್ಯಕ್ಕೆ ನಿಮ್ಮ ಮೈಂಡ್ ಒಂದು ಸೆಲ್ಫ್ ರಿಯಲೈಸೇಷನ್ ಮಾಡ್ಕೊಳ್ಳೋದನ್ನ ಮರ್ತುಬಿಟ್ಟಿದೆ ಅಂತ ಅನಿಸುತ್ತೆ. ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ನಿಮಗೆ ಮಾತ್ರ ಗೊತ್ತಿದೆ ನೀವು ಯಾವುದರಲ್ಲಿ ಸ್ಪೆಷಲ್ ಇದ್ದೀರಾ, ನಿಮ್ಮ ಸೆಲ್ಫ್ ನಿಮ್ಮ ಜೊತೆ ಹೇಗಿದೆ, ನೀವು ಏನು ಮಾಡಬಹುದು, ನೀವು ಯಾರು, ನಿಮ್ಮ ಕ್ಷಮತೆ, ನಿಮ್ಮ ರೈಟ್ ಡಿಸಿಷನ್ ಏನು, ನಿಮ್ಮ ಜೀವನದಲ್ಲಿ ನಿಜವಾಗ್ಲೂ ಬೆಲೆ ಬರೋದು ಯಾವುದಕ್ಕೆ, ಯಾವ ಸಕ್ಸಸ್ ನಿಮಗೆ ಇಂಪಾರ್ಟೆಂಟ್, ಇದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಜೊತೆಗೆ ಏನೇ ಆಗಲಿ ಈ ದೇಹ ಅನ್ನೋದು ತುಂಬಾ ಮುಖ್ಯ. ಸೊ ಹಾಗಾಗಿ ದೇಹನ ಚೆನ್ನಾಗಿ ಇಟ್ಕೊಳ್ಳಿ ಅನ್ನುವಂಥದ್ದು ಇದೆ. ನಿಮ್ಮ ದೇಹದಲ್ಲಿ ನಿಮ್ಮ ಜೊತೆ ನೀವಿರೋವರೆಗೂ ನೀವು ಯಾವತ್ತೂ ಒಂಟಿ ಅಲ್ಲ ಅನ್ನುವಂಥದ್ದು ಇದೆ. ಪ್ರಕೃತಿ ಜೊತೆ ಹೆಚ್ಚಿನ ಸಮಯನ ಕಳೀರಿ ಅನ್ನುವಂಥದ್ದು ಇದೆ. ಸೊ ಸಾಕಷ್ಟು ಅನುಮಾನಗಳು ಇದೆ, ಇನ್ಯಾವುದೇ ಅನುಮಾನಗಳು ನಿಮ್ಮ ಜೀವನದಲ್ಲಿ ಇರೋದಿಲ್ಲ, ಎಲ್ಲವೂ ಕೂಡ ಕ್ಲಿಯರ್ ಆಗಿರುತ್ತೆ. ಯಾಕೆ ಅನುಮಾನ ಪಡ್ತೀರಾ ಅನ್ನುವಂಥದ್ದು ಇದೆ. ಸೊ ಏನು ಮಾಡ್ಕೊಬೇಕು, ಯಾವ ಸ್ಟೇಜಲ್ಲಿ ನಾನಿದ್ದೀನಿ, ಯಾವ ರೀತಿ ಬಿಗಿನಿಂಗ್ ಮಾಡ್ಕೊಳ್ಬೇಕು, ನಾನು ಎಲ್ಲಿ ತಪ್ಪು ಮಾಡಿದ್ದೀನಿ, ಎಲ್ಲಿ ಸರಿ ಮಾಡಿದ್ದೀನಿ, ಏನು ನನ್ನ ದೇಹದ ಆರೋಗ್ಯ ಸರಿ ಹೋಗೋದಕ್ಕೆ ಬೇಕಾಗಿದೆ, ಇದ್ರ ಕಡೆ ಗಮನನ ಕೊಡಿ. ಯಾವತ್ತೂ ಸೋಲಿಲ್ದಿರೋ ಹಾಗೆ ಗೆದ್ದು ಬರ್ತೀರಾ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಒಂದು ಭೃಗು ಮಹರ್ಷಿಯ ಕತೆಗಳನ್ನ ಕೇಳಿ, ಇದರಿಂದ ನಿಮಗೆ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಸಾಧ್ಯ ಆದಷ್ಟು ಓಂಕಾರದ ಮೆಡಿಟೇಷನ್ನ ಮಾಡಿ, ಇದರಿಂದ ಕೂಡ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಸೊ ದೇವರ ನಾಮ ಜಪದಿಂದ ನಿಮ್ಮ ಜೀವನದಲ್ಲಿ ತುಂಬ ಕಷ್ಟಗಳೆಲ್ಲವೂ ಕೂಡ ಬಂದಿರೋದು, ಬರ್ತಾ ಇರೋದು ಎಲ್ಲವೂ ಕೂಡ ಬಗೆಹರಿಯುತ್ತೆ ಅನ್ನುವಂಥದ್ದು ಇದೆ. ತುಂಬ ಸ್ಟ್ರಾಂಗಾಗಿ ನಿಲ್ತೀರಾ ಅನ್ನುವಂಥದ್ದು ಕೂಡ ಇದೆ. ರೆಸ್ಟ್ಲೆಸ್ ಮೈಂಡ್ ಇದೆ. ಸೊ ಜೀವನದಲ್ಲಿ ತುಂಬ ಬ್ಯುಸಿ ಆಗಿಬಿಟ್ಟಿದ್ದೀರಾ, ಎಲ್ಲೋ ಒಂದು ಕಡೆ ಓಡ್ತಾ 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 ಎಷ್ಟು ದೂರ ಬಂದ್ಬಿಟ್ಟಿದ್ದೀರಾ ಅಂದರೆ, ಸೊ ಇನ್ಯಾರೂ ಇಲ್ಲ, ಒಂಚೂರು ರಿಲ್ಯಾಕ್ಸ್ ಮಾಡುವಂಥ ಟೈಮ್ ಎಲ್ಲ ಮುಗೀತು, ಇನ್ನೇನು ಬಾಕಿ ಉಳಿದಿಲ್ಲ ನಿಮ್ಮ ಜೀವನದಲ್ಲಿ, ಎಲ್ಲ ಶತ್ರುಗಳ ಸಂಹಾರ ಆಗಿದೆ. ಸೊ ಸರಿಯಾದ ರೀತಿಲಿ ಸರಿಯಾದ ಒಂದು ಟೇಕ್ ಆಫ್ ಮತ್ತು ಲ್ಯಾಂಡಿಂಗ್ ಅಂತ ಹೇಳ್ತಾ ಇದೆ. ಯಾವ ರೀತಿ ಟೇಕ್ ಆಫು, ಯಾವ ರೀತಿ ಲ್ಯಾಂಡಿಂಗು ನನಗೆ ಗೊತ್ತಿಲ್ಲ, ಬಟ್ ಇಲ್ಲಿ ಒಂದು ಲ್ಯಾಂಡಿಂಗ್ ಸಮಯ ಅನ್ನುವಂಥದ್ದು ಇದೆ. ಜೊತೆಗೆ ಮರಳುಗಾಡಿನಲ್ಲಿ ಅಥವಾ ಮರಳಿನ ಅಥವಾ ಬಯಲು ಸೀಮೆಯಲ್ಲಿ ನೀರು ತುಂಬಿ ತುಳುಕುತ್ತೆ ಅನ್ನುವಂಥದ್ದು ಇದೆ. ಕುರುಕ್ಷೇತ್ರ ನಡೆದಂಥ ಸ್ಥಳ ಎಲ್ಲವೂ ಕೂಡ ಜಲಾವೃತಗೊಳ್ಳುತ್ತೆ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ಇದೆ. ನಿಮ್ಮ ಕಾಲಿನ ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ನಿಮ್ಮ ಟೈರ್ಗಳು ಚೆನ್ನಾಗಿರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಇನ್ನು ನಿಮ್ಮ ಶತ್ರುಗಳೆಲ್ಲ ಒಂದು ರೀತಿಯ ಟುಸ್ ಪಟಾಕಿ ಆಗಿದ್ದಾರೆ. ಸೊ ಹಾಗಾಗಿ ನಿಮ್ಮನ್ನು ಈ ಹಂತಕ್ಕೆ ಕರ್ಕೊಂಬಂದಂಥ, ನಿಮ್ಮನ್ನು ವಿಜಯಶಾಲಿಯಾಗಿ ಮಾಡಿದಂಥ ಭಗವಂತನ ಪಾದಗಳಿಗೆ ಈ ಯಶಸ್ಸನ್ನು ಸಮರ್ಪಣೆ ಮಾಡಿ, ಆ ಭಗವಂತ ಹೇಗೆ ಹೇಳ್ತಾನೋ ಮುಂದಿನ ಜೀವನ ಕೂಡ ಹಾಗೆ ನಡೆಸ್ಕೊಂಡು ಹೋಗಿ ಅನ್ನುವಂಥದ್ದು ಇದೆ. ನಿಮ್ಮನ್ನು ರೈಟ್ ಡೈರೆಕ್ಷನಲ್ಲಿ ಕರ್ಕೊಂಡು ಹೋಗ್ತಾ ಇರೋದು ಆ ಶ್ರೀ ಕೃಷ್ಣ ಪರಮಾತ್ಮ ಮತ್ತು ಆಂಜನೇಯ. ಅದು ನಿಮಗೆ ನೆನಪಲ್ಲಿ ಇರಲಿ. ನಾನೇ ಎಲ್ಲ ಸರಿ ಮಾಡಿದ್ದು ಅನ್ನುವಂಥ ಭ್ರಮೆ ಬೇಡ. ದೈವ ನಿಮ್ಮ ಮುಖಾಂತರ ಸಹಾಯನ ಮಾಡ್ತು, ಮತ್ತು ಸಹಾಯನ ಮಾಡ್ತಾ ಇದೆ, ಮತ್ತು ಸಹಾಯನ ಮಾಡಿಸುತ್ತೆ. ಸೊ ಹಾಗಾಗಿ ದೈವಕ್ಕೆ ಶರಣಾಗಿ ಅನ್ನುವಂಥದ್ದು ಇದೆ. ಒಳ್ಳೆಯದಾಗಲಿ. ಮೈಂಡಿಗೆ ಒಂಚೂರು ಕಂಟ್ರೋಲ್ ರೆಸ್ಟನ್ನ ಕೊಡಿ ಅನ್ನುವಂಥದ್ದು ಇದೆ. ಟೈಮ್ ಆಫ್ ಡೆತ್ ಅಂತ ಇದೆ. ಆರೋಗ್ಯದ ವಿಚಾರದಲ್ಲಿ ಒಂದಷ್ಟು ಸಮಸ್ಯೆಗಳು ಇದೆ, ಅದನ್ನು ಸರಿಪಡಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಒಂದು ಎಂಡಿಂಗ್ ಸುಚಿ ಸಿಚುವೇಶನ್ ಇಲ್ಲಿ ಪ್ರಕೃತಿಗೂ ಸಂಬಂಧಪಟ್ಟ ಹಾಗೆ ಇದೆ, ಹಾಗೆಯೇ ಯಾರೋ ವ್ಯಕ್ತಿಗಳಿಗೆ ಸಂಬಂಧಪಟ್ಟ ಹಾಗೂ ಇದೇನೆ. ಯಾರನ್ನ ಕಳ್ಕೊಳ್ಳಬಹುದು ಅಥವಾ ಯಾವುದೋ ಒಂದು ರೀತಿಯ ಎಂಡಿಂಗ್ ಸಿಚುವೇಶನಲ್ಲಿ ನಾವಿದ್ದೀವಿ ಅನ್ನುವಂಥದ್ದು ಇದೆ. Critical situation, but nothing to worry. ಎಲ್ಲವೂ ಕೂಡ ಭಗವಂತನಲ್ಲೇ ಲೀನ ಆಗೋದು. ಹುಟ್ಟು ಸಾವು ಎರಡೂ ಕೂಡ ಅವನಲ್ಲೇನೆ. ಸೊ ಸದ್ಯಕ್ಕೆ ನಡೀತಿರುವಂಥ ಈ ಒಂದು ನಿಮ್ಮ ಜೀವನದಲ್ಲಿ ನಡೀತಿರುವಂಥ ಈ ಒಂದು ಘೋರ ಅಘೋರ ದಿನಗಳು ಏನು ನಡೀತಾ ಇದೆ, ಇದೆಲ್ಲವೂ ಎಂಡಿಂಗ್ ಸಿಚುವೇಶನ್ಗೆ ಬಂದಿದೆ ಅಂತ ಅನಿಸುತ್ತೆ. ಸೊ ಈ ಕಾರ್ಡ್ ಯಾಕೋ ನನಗೆ ನನ್ನ ತಮ್ಮನ ನೆನಪನ್ನು ಜಾಸ್ತಿ ತರ್ತಾ ಇದೆ. ಸೊ ಈ ಕಾರ್ಡು ಪ್ರತಿ ಸತಿ ಬಂದಾಗೂ ನಂಗೆ ಅನ್ನಿಸ್ತಾ ಇದ್ದಿದ್ದು ನನ್ನ ತಮ್ಮನ ಬಗ್ಗೆನೇ. ಸೊ ನೋಡೋಣ, ಅವನಿಗೆ ಒಳ್ಳೇದಾಗಿ ಅವನ ಕಷ್ಟಗಳೆಲ್ಲ ಮುಗಿದು ಅವನಿಗೆ ಮುಕ್ತಿ ಸಿಕ್ಕಿ ಮುಂದಿನ ಪುನರ್ಜನ್ಮಕ್ಕೆ ಹೋಗಲಿ.
Incoming call from Hema identified by Truecaller.
So time of death ಮತ್ತು ರಿಸೋರ್ಸ್ ಆಲ್ ಎಲ್ಲವೂ ಕೂಡ ನಿಮ್ಮ ಜೀವನದಲ್ಲಿ ಕಷ್ಟಗಳು ದೂರ ಆಗುವಂಥ ಸಮಯ ಬಂದಾಯಿತು. ಸೊ ಮುಂದಿನ ಜೀವನ ತುಂಬ ಚೆನ್ನಾಗಿದೆ, ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ ಅನ್ನುವಂಥದ್ದು ಇದೆ. ಸೊ ಮ್ಯಾರೇಜ್ ಕೂಡ ಬರೋದ್ರಲ್ಲಿ ಇದೆ. ಈ ಶ್ರಾವಣ ನಿಮ್ಮ ಜೀವನಕ್ಕೆ ಸಾಕಷ್ಟು ಬದಲಾವಣೆನ, ಸಾಕಷ್ಟು ಯಶಸ್ಸನ್ನು ತರುತ್ತೆ ಅನ್ನುವಂಥದ್ದು ಇದೆ. ಒಳ್ಳೆ ಹುಡುಗ ಸಿಗ್ತಾರೆ, ಒಳ್ಳೆ ಪತಿ ಸಿಗ್ತಾರೆ, ಒಳ್ಳೆ ಪತ್ನಿ ಸಿಗ್ತಾರೆ ನಿಮಗೆ. ಆಲ್ರೆಡಿ ಮ್ಯಾರೇಜ್ ಆಗಿದ್ರೆ ನಿಮ್ಮ ಲೈಫಲ್ಲಿ ಇದ್ದಂಥ ಡಿಫಿಕಲ್ಟಿ ಎಲ್ಲ ದೂರ ಆಗಿ ನೀವಿಬ್ಬರು ಒಂದಾಗಿ ಇರೋದಕ್ಕೆ ಏನು ಮಾಡಬೇಕು, ಇದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೊ ನಿಮ್ಮ ಜೀವನಕ್ಕೆ ಎಲ್ಲ ರೀತಿಯ ಸುಖಗಳು, ಅಗತ್ಯವಾದ ಆಗಿರುವಂಥ ಹಣಕಾಸಿನ ವಿಚಾರಗಳು, ಕಷ್ಟಗಳು ಎಲ್ಲವೂ ಕೂಡ ಬಗೆಹರಿಯುತ್ತೆ, ದುಡ್ಡು ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ, ಇನ್ಮೂವಬಲ್ ಹಿಮಾಲಯ ಅಂತ ಇದೆ. ಸ್ಟೇ ಸ್ಟ್ರಾಂಗ್. ಬದರಿನಾಥ್ ಕೇದಾರ್ನಾಥಿಗೆ ಸಂಬಂಧಪಟ್ಟಂಗೆ ಒಂದಷ್ಟು ಮಾಹಿತಿಗಳು ಅಥವಾ ಒಂದಷ್ಟು ಪ್ರಕೃತಿ ವಿಕೋಪಗಳು ಬರಬಹುದು, ಬಟ್ ನಥಿಂಗ್ ಟು ವರಿ, ಎಲ್ಲವೂ ಕೂಡ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ. ಗುರುಪಾದುಕೆನ ನಂಬ್ಕೊಳ್ಳಿ ಅನ್ನುವಂಥದ್ದು ಇದೆ. ಗಾಣಿಗಾಪುರದ ಸ್ವಾಮಿಗಳ ಆಶೀರ್ವಾದ ನಿಮ್ಮ ಮೇಲೆ ಸದಾ ಸರ್ವದಾ ಇರುತ್ತೆ ಅನ್ನುವಂಥದ್ದು ಇದೆ. ಅಧಿಕಾರ ಸ್ಥಿರವಾಗಿ ಇರುತ್ತೆ, ಯಾವುದೇ ಭಯ ಬೇಡ ಅನ್ನುವಂಥದ್ದು ಕೂಡ ಇದೆ. ಎಲ್ಲರಿಗೂ ಒಳ್ಳೇದಾಗತ್ತೆ, ಒಳ್ಳೇದು ಮಾಡಬೇಕು. ಎಲ್ಲೋ ಒಂದು ಕಡೆ ಕೈಕಟ್ಟಿ ಕೂತ್ರೆ ಇನ್ಯಾವುದೇ ರೀತಿಯ ಅನುಕೂಲ ಆಗೋದಿಲ್ಲ. ಸೊ ಹಾಗಾಗಿ ದೇವರ ಎಲ್ಲರೂ ಕೂಡ ಬಿಡುಗಡೆ ಮಾಡಿ ಅಂತ ಎಲ್ಲೋ ಒಂದು ರೀತಿ ದೈವನ ಬಂಧ ಮಾಡಿರುವಂಥದ್ದು, ಅಧಿಕಾರಿಗಳನ್ನ ಬಂಧ ಮಾಡಿ ಇಟ್ಟಿದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಇದೆಲ್ಲವೂ ಕೂಡ ಬಗೆಹರಿಬೇಕು, ಬಿಡುಗಡೆ ಆಗಬೇಕು ಅನ್ನುವಂಥದ್ದು ಇದೆ. ಹಜ್ ಕ್ಷೇತ್ರ, ಹಜ್ಜು ಗೊತ್ತಿಲ್ಲ ಏನಂತ ಕರೀತಾರೆ ಅಂತ, ಆ ಕ್ಷೇತ್ರದಲ್ಲಿ ಒಂದಷ್ಟು ಜಲಪ್ರಳಯ ಆಗಿ ಒಂದಷ್ಟು ಪ್ರಕೃತಿ ವಿಕೋಪಗಳು ಆಗತ್ತೆ ಅನ್ನುವಂಥದ್ದು ಇದೆ. ಆಗ ಆದಾಗ ನಿಜವಾದ ಸಾನ್ನಿಧ್ಯ ಏನಿತ್ತು ಅದು ಅದು ಕೂಡ ಗೋಚರ ಆಗತ್ತೆ ಜಗತ್ತಿಗೆ ಅನ್ನುವಂಥದ್ದು ಇದೆ. ವಿಶೇಷವಾದಂಥ ಪಾದುಕೆಗಳ ದರ್ಶನ ಕೂಡ ನಮಗೆ ಸಿಗತ್ತೆ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ಇದೆ. ಸ್ಟೇ ಸ್ಟ್ರಾಂಗ್, ನಿಮ್ಮನ್ನು ಯಾರೂ ಅಳ್ಳಾಡ್ಸೋಕ್ಕಾಗಲ್ಲ, ಅಷ್ಟು ಸ್ಥಿರವಾಗಿ ನಿಂತಿದ್ದೀರಾ ಅನ್ನುವಂಥದ್ದು ಇದೆ. ಯಾವುದೋ ದೇವಸ್ಥಾನನ ಖಾಲಿ ಮಾಡಿಸ್ಬೇಕು ಅಥವಾ ಜಾಗ ಖಾಲಿ ಮಾಡಿಸ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿರೋರ್ಗೂ ಕೂಡ ಏನೇ ಆದರೂ ಕೂಡ ಆ ಸ್ಥಳನ ಖಾಲಿ ಮಾಡೋದಕ್ಕಾಗೋದಿಲ್ಲ. ಸೊ ಮುಂದಿನ ಯುಗ ಯುಗಗಳವರೆಗೂ ನೀವು ಅಷ್ಟು ಸ್ಥಿರವಾಗಿ ಇರ್ತೀರಾ. ಸೊ ಯಾರೂ ನಿಮ್ಮನ್ನು ಟಚ್ ಮಾಡೋದಕ್ಕಾಗೋದಿಲ್ಲ. ಸ್ಟೇ ಸ್ಟ್ರಾಂಗ್, ಭಗವಂತ ನಿಮ್ಮ ಜೊತೆ ಇದ್ದಾನೆ ಅನ್ನುವಂಥದ್ದು ಇದೆ. ಸೊ ಸಾಕಷ್ಟು ಮಾಹಿತಿ ಬರ್ತಾ ಇದೆ, ಬಟ್ ಎಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಸೊ ಸಿಗೋಣ ಮುಂದಿನ ವಿಡಿಯೋಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಟೇಕ್ ಕೇರ್. ನಮಸ್ತೆ.